Hello friends, welcome to SmileTalk Paramedical channel. Friends, ಈ ವಿಡಿಯೋದಲ್ಲಿ ನೀವು ನೋಡ್ತಾ ಇದ್ದೀರಿ ಕರ್ನಾಟಕ ಸರ್ಕಾರದ ಒಂದು ನಡವಳಿ. ಇದು ಎದಕ್ಕೆ ಸಂಬಂಧಿಸಿದೆ ಅಂತಂದರೆ, ಇದು ಏನು ಈಗ ಒಂದು ಆ, ಕಿರಿಯ ಪ್ರಯೋಗಶಾಲಾ ತಂತ್ರ ಅಧಿಕಾರಿಗಳು ಅಂದರೆ ಫಾರ್ಮಾ ಆ, ಆ, ಇದು ಫಾರ್ಮಾಸಿಸ್ಟು ಮತ್ತು ಲ್ಯಾಬ್ ಟೆಕ್ನಾಲಜಿಸ್ಟ್ನ ಜಾಬ್ಗಳನ್ನು ಏನು ಒಂದು ಪ್ರೊಸೀಜರ್ ನಡೀತಾ ಇದೆ. ಇವಾಗ ಡಾಕ್ಯುಮೆಂಟ್ ವೆರಿಫಿಕೇಷನು, ಶಾರ್ಟ್ ಲಿಸ್ಟ್ಸ್ ಎಲ್ಲ ನಡೀತಾ ಇದೆ. ಇದರ ಮಧ್ಯದಲ್ಲಿ ಈ ಒಂದು ಸುತ್ತೋಲೆಯನ್ನು ಹೊರ ಹೊರಡಿಸಿರೋದೇನೆಂದರೆ, ಈಗೇನು ಒಂದು ಕಿರಿಯ ಪ್ರಯೋಗಶಾಲಾ ತನ್ ತಾಂತ್ರಿಕ ಅಧಿಕಾರಿಗಳಿದ್ದಾರೆ, ಫಾರ್ಮಸಿಸ್ಟ್ ಅಧಿಕಾರಿಗಳಿದ್ದಾರೆ, ಆ ಹುದ್ದೆಗಳನ್ನು ಗುತ್ತಿಗೆ ಆಧಾರದ ಮೇಲೆ ಭರ್ತಿ ಮಾಡುವ ಬಗ್ಗೆ. ಅಂದರೆ ಈಗ ಪ್ರೊಸೀಜರ್ ನಡೀತಾ ಇದೆ, ಆದರೆ ಈಗ ಅದು ವೇಕೆನ್ಸಿ ಖಾಲಿ ಇದ್ದಾವೆ, ಅಲ್ಲಿ ಕೆಲಸ ನಡಿಬೇಕಲ್ಲ. ಈಗ ಆ ಒಂದು ಹುದ್ದೆಗಳನ್ನು ಗೋರ್ಮೆಂಟ್ ಕಾಲ್ ಇದಾಗೋ ತನಕನೂ, ಪೂರಾ ಪ್ರೊಸೀಜರ್ ಮುಗಿಯೋ ತನಕನೂ ಗುತ್ತಿಗೆ ಅದರ ಮೇಲೆ ತಗೊಳ್ರಿ ಅಂಥೇಳಿ ಈ ಒಂದು ಆ, ಸಚಿವಾಲಯದಿಂದ ಬಿಡುಗಡೆ ಆಗಿರುವಂಥದ್ದು ನಡವಳಿ ಇದು. ಇಲ್ಲಿ ಪ್ರಸ್ತಾವನೆಯಲ್ಲಿ ಏನು ಹೇಳ್ತಾ ಇದ್ದಾರೆ ಅಂತಂದರೆ, ಇಲ್ಲಿ ಒಂದು ಒಂದು ಎರಡು ಮೂರು ನಾಲ್ಕು ನಾಲ್ಕು ಉಲ್ಲೇಖಗಳನ್ನು ಹಾಕಿದ್ದಾರೆ. ಆ ಉಲ್ಲೇಖ ತಕ್ಕಂತೆ ಏನಂದ್ರೆ, ಇಲ್ಲಿ ಈ ಮೇಲೆ ಓದಲಾದ ಕ್ರಮಾಂಕ ಒಂದರಲ್ಲಿ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಲ್ಲಿ ನೂರ ಐವತ್ತು ಆ, ಹಿ- ಹಿರಿಯ ಮ ಪ್ರಯೋಗಶಾಲಾ ತಂತ್ರಜ್ಞರು ಮತ್ತು ನಲವತ್ತು ನಾಲ್ಕುನೂರು ಫಾರ್ಮಸಿಸ್ಟ್. ಓಕೆ, ಸೊ ಏನಂದ್ರೆ ಹುದ್ದೆಗಳನ್ನು ಕರೆಯಲಾಗಿತ್ತು. ಸೊ ಅದಕ್ಕೆ ಸಂಬಂಧಿಸಿದಂತೆ ಏನಂತಂದರೆ, ಉಲ್ಲೇಖ ಎರಡರಲ್ಲಿ ಏನು ಹೇಳ್ತಾ ಇದ್ದಾರೆ ಅಂತಂದರೆ, ನೂರ ಐವತ್ತು ಪ್ರಯೋಗಶಾಲಾ ಮತ್ತು ನಾಲ್ಕುನೂರು ಫಾರ್ಮಸಿಸ್ಟ್ ಹುದ್ದೆಗಳು ಒಂದು ವರ್ಷದ ಅವಧಿ ಹೊರಗುತ್ತಿಗೆ ಅದರ ಮೇಲೆ ಮುಂದುವರಿಸಲು ಆಯುಕ್ತರು ಎಸ್ ಐ ಎಚ್ ಎಫ್ನವರು ಪತ್ರವನ್ನು ಹೊರಡಿಸಲಾಗಿದೆ, ಹೊರಡಿಸಿ ಹೊರಡಿಸಿರುತ್ತಾರೆ, ಆಲ್ರೆಡಿ ಹೊರಡಿಸಿದ್ದಾರೆ ಅವರು. ಉಲ್ಲೇಖ ಮೂರರಲ್ಲಿ ಏನು ಹೇಳ್ತಾ ಇದೆ ಅಂತಂದರೆ, ನೂರ ಐವತ್ತು ಹಿರಿಯ ಹಿ- ಪ್ರಯೋಗಶಾಲಾ ತಂತ್ರಜ್ಞರು ಮತ್ತು ನಾಲ್ಕುನೂರು ಫಾರ್ಮಸಿಸ್ಟ್ ಒಂದು ವರ್ಷದ ಗುತ್ತಿಗೆ ಆಧಾರದ ಮೇಲೆ ಮುಂದುವರಿಸಲು ಆಯುಕ್ತರು ಮತ್ತೆ ಮಾಡಿದರೆ ಪತ್ರವನ್ನು ಹೊರಡಿಸಲಾಗಿರುತ್ತದೆ ಅಂತ ಇವರು ಉಲ್ಲೇಖ ಒಂದು, ಉಲ್ಲೇಖ ಎರಡು, ಮೂರರಲ್ಲಿ, ಎರಡು ಮತ್ತು ಮೂರರಲ್ಲಿ ಹೇಳ್ತಾ ಇದ್ದಾರೆ. ನಾಲ್ಕನೇ ಉಲ್ಲೇಖದಲ್ಲಿ ಏನು ಹೇಳ್ತಾ ಇದ್ದಾರೆ ಅಂತಂದರೆ, ಸೊ ನಾಲ್ಕನೇ ಉಲ್ಲೇಖದಲ್ಲಿ ನೇರ ನೇಮಕಾತಿ ಪ್ರಕ್ರಿಯೆ ಚಾಲ್ತಿಯಲ್ಲಿದ್ದು ಸದರಿ ಹುದ್ದೆಗಳ ನೇರ ನೇಮಕಾತಿ ಮುಖೇನ ಭರ್ತಿಯಾಗದೇ ಇರುವುದರಿಂದ ಪ್ರಸ್ತುತ ಹೊರಗುತ್ತಿಗೆ ಆಧಾರದ ಮೇಲೆ ಎರಡು ನೂರು ಕಿರಿಯ ಹೌದೇ ಅಧಿಕಾರಿಗಳು ಮತ್ತು ನಾಲ್ಕು ನೂರು ಅಧಿಕಾರಿಗಳ ಸೇವೆ ನೇರ ನೇಮಕಾತಿ ಮೂಲಕ ಖಾಲಿ ಹುದ್ದೆಗಳ ಭರ್ತಿ ಮಾಡುವವರೆಗೂ ಒಂದು ಮುಂದುವರೆದು ಮುಂದಿನ ಒಂದು ವರ್ಷದ ಮುಂದಿನ ಒಂದು ವರ್ಷದ ಅವಧಿಗೆ ಮುಂದುವರಿಸಲು ಅನುಮತಿಯನ್ನು ನೀಡುವಂತೆ ಕೋರಲಾಗಿರುತ್ತದೆ. ಅಂದರೆ ಇಲ್ಲಿ ಆಲ್ರೆಡಿ ಉಲ್ಲೇಖ ಒಂದರ ಪ್ರಕಾರ ಏನಾಗಿತ್ತು, ಜಾಬ್ಗಳನ್ನು ಬರ ಒಂದು ಭರ್ತಿ ಮಾಡ್ಕೊಳ್ರಿ ಅಂತೇಳಿ ಬಂದಿತ್ತು. ಉಲ್ಲೇಖ ಎರಡರಲ್ಲಿ ಏನು ಮಾಡಿದ್ರು ಇವರು, ಗುತ್ತಿಗೆ ಆಧಾರ ಮೇಲೆ ತೊಗೊಂಡ್ರು. ಉಲ್ಲೇಖ ಮೂರರಲ್ಲಿ ಕೂಡ ಗುತ್ತಿಗೆ ಆಧಾರದಲ್ಲಿ ಮುಂದುವರಿಸಿದರು. ಮತ್ತು ಉಲ್ಲೇಖ ನಾಲ್ಕರಲ್ಲಿ ಕೂಡ ಏನು ಹೇಳ್ತಾ ಇದ್ದಾರೆ ಅಂದರೆ, ಇವರು ಮತ್ತೆ ಗುತ್ತಿಗೆ ಆಧಾರದಲ್ಲಿ ಮುಂದುವರಿಸಲು, ಅಂದರೆ ಎಲ್ಲಿ ತನಕ ಈ ಒಂದು ಈಗೇನು ಒಂದು ಪ್ರಕ್ರಿಯೆ ನಡೆದಿದೆಯಲ್ಲ, ನೇರ ನೇಮಕಾತಿ ಪ್ರಕ್ರಿಯೆ, ಅದು ಮುಗಿಯೋ ತನಕನೂ ಒಂದು ವರ್ಷದ ಅವಧಿಯವರೆಗೆ ಮತ್ತೆ ಮುಂದುವರಿಸಲು ಹೇಳಲಾಗಿದೆ ಅಂತ ಇವರು ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ನೆಕ್ಸ್ಟ್ ಏನು ಮಾಡ್ತಿದ್ದಾರೆ ಅಂದ್ರೆ, ಈಗ ಇದೇ ಸೇಮ್ ಏನು ಈಗ ನಿಮಗೂ ಕೂಡ ಗೊತ್ತಿರುವಂಥ ಮ್ಯಾಟ್ರೆ, ಪ್ರತಿ ವರ್ಷ ಏನು ಮಾಡ್ತಾ ಇದ್ದಾರೆ ಅಂದರೆ ಇವರು ಈ ಒಂದು ಹುದ್ದೆಗಳನ್ನು ಬೇಗ ಬೇಗ ಭರ್ತಿ ಮಾಡಿಕೊಳ್ಳದೇನೆ ಅವುಗಳನ್ನು ಗುತ್ತಿಗೆ ಆಧಾರದ ಮೇಲೇ ಸ್ಕಿಪ್ ಮಾಡ್ತಾ ಬರ್ತಾ ಇದ್ದಾರೆ. ಈಗ ಕೂಡ ಏನು ಮಾಡ್ತಾ ಇದ್ದಾರೆ ಅಂದ್ರೆ, ಈಗ ಮತ್ತೆ ಅವನ್ನ ಒಂದು ವರ್ಷದ ಅವಧಿಗೆ ಭರ್ತಿ ಮಾಡಿಕೊಳ್ಳಲು ಆದೇಶವನ್ನು ಹೊರಡಿಸಿದ್ದಾರೆ. ಅಂದರೆ it means ಏನು, ಎಲ್ಲಿ ತನಕ ಈಗ ಕಿರಿಯ ಪ್ರಯೋಗಶಾಲಾ ತಂತ್ರಜ್ಞರು ಮತ್ತು ಏನಂತಂದರೆ ಷರತ್ತುಗಳು ಏನದಾವ ಅಂತಂದ್ರೆ, ಇಲ್ಲಿ ಪ್ರಸ್ತುತ ಚಾಲನೆಯಲ್ಲಿರುವ ಪ್ರಕ್ರಿಯೆ ಮೂಲಕ ಹುದ್ದೆಗಳ ಭರ್ತಿಯಾದ ನಂತರ ನಾಲ್ಕುನೂರು ಕಿರಿಯ ಪ್ರಯೋಗಶಾಲಾ ತಂತ್ರಜ್ಞರು ಮತ್ತು ನಾಲ್ಕುನೂರು ಫಾರ್ಮಸಿ ಹುದ್ದೆಗಳ ಸೇವೆಯನ್ನು ರದ್ದುಗೊಳಿಸತಕ್ಕದ್ದು. ನೋಡ್ರಿ, ಯಾವಾಗ ಅಂತಂದ್ರೆ ಇವರು ಮತ್ತೆ ಇವರು ಗುತ್ತಿಗೆ ಅದರ ಮೇಲೆ ತೊಗೊತಾ ಇದ್ದಾರೆ. ನಾಲ್ಕುನೂರು ಪ್ರಯೋಗಶಾಲೆ ತೊಗೊತಾ ಇದ್ದಾರೆ ಮತ್ತು ನಾಲ್ಕುನೂರು ಫಾರ್ಮಸಿಸ್ಟ್ಗಳು ತೊಗೊತಾ ಇದ್ದಾರೆ. ಅದು ಯಾವಾಗ ನೀವು ನೇರ ನೇಮಕಾತಿ ಕಂಪ್ಲೀಟ್ ಆಗುತ್ತಾ, ಆವಾಗ ಇವರನ್ನು ತೆಗೆದು ಬಿಡಬೇಕು ಜಾಬಿಂದ ಅಂತ ಇಲ್ಲಿ ಷರತ್ತುಗಳನ್ನು ಇಟ್ಟಿದ್ದಾರೆ. ಅದರ ಜೊತೆಗೆ ಇಲ್ಲಿ ಮಂಜೂರಾದ ಮತ್ತು ಭರ್ತಿಯಾಗಿರುವ ಖಾಲಿ ಇರುವ ಹುದ್ದೆಗಳ ತರ್ಕಬದ್ಧಗೊಳಿಸಿ ಹೆಚ್ಚುವರಿ ಕಾರ್ಯನಿರ್ವಹಿಸುತ್ತಿರುವ ಆರೋಗ್ಯ ಕೇಂದ್ರಗಳಲ್ಲಿರುವ ಹುದ್ದೆಗಳ ಮರು ಹೊಂದಾಣಿಕೆ ಮಾಡಲು ಕ್ರಮ ವಹಿಸುವುದು. ಅಂದ್ರೆ ಅಲ್ಲಿ ಹೆಚ್ಚು ಕಡಿಮೆ ಏನಾಗಿರ್ತಾವಲ್ಲ, ಬ್ಯಾಲೆನ್ಸ್ ಮಾಡ್ಕೋಬೇಕು ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ಗುತ್ತಿಗೆ ಆಧಾರದ ಸಿಬ್ಬಂದಿಗಳ ನೇಮಕಾತಿ ಮಾಡಿಕೊಳ್ಳುವಾಗ ಭವಿಷ್ಯದ ನೇರ ನೇಮಕಾತಿ ಪ್ರಕ್ರಿಯೆಯಲ್ಲಿ ಯಾವುದೇ ಕಾನೂನಿನ ತೊಡಕು ಉದ್ಭವಿಸದಂತೆ ಕ್ರಮ ವಹಿಸಬೇಕು. ಅಂದರೆ ಇವಾಗ ನೀವು ಗುತ್ತಿಗೆ ಆಧಾರದ ಮೇಲೆ ತೊಗೊತಾ ಇದ್ದಾರಲ್ಲ, ಅವ್ರು ಫ್ಯೂಚರಲ್ಲಿ ಸ್ಟ್ರೈಕ್ ಮಾಡಬಾರ್ದು, ನಮ್ಗೆ ಪರ್ಮನೆಂಟ್ ಮಾಡ್ಕೊಳ್ರಿ ಅಂತೇಳಿ. ಆ ಆ ರೀತಿ ಏನಾದರೂ ತೊಡಕು ಉಂಟಾಗದಂತೆ ನೋಡ್ಕೊಳ್ರಿ, ಕಂಡೀಷನ್ ಹಾಕಿ ತಗೊಳ್ರಿ ಜಾಬಿಗೆ ಅಂತ. ಗುತ್ತಿಗೆ ಆಧಾರದ ಸಿಬ್ಬಂದಿಗಳನ್ನ ಗುತ್ತಿಗೆ ಸೇವೆ ಪರಿಗಣಿಸಿ ಮತ್ತೆ ಹೊಸದಾಗಿ ಸೇವೆ ಸೇರಿಸಿಕೊಂಡು ಪರಿಗಣಿಸಿ ಆಯ್ಕೆ ಮಾಡುವುದು. ಅಂದರೆ ಈಗ ಆಲ್ರೆಡಿ ರನ್ನಿಂಗಲ್ಲಿ ಇರ್ತಾರೆ, ಮತ್ತೆ ಅವ್ರಿಗೆ ಹೊಸದಾಗಿ ರಿನ್ಯೂವಲ್ ಮಾಡೋದು, ಅದನ್ನೇ ಕಂಟಿನ್ಯೂ ಮಾಡಂಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ಆಮೇಲೆ ಗುತ್ತಿಗೆ ನೇಮಕಾತಿ ಏನಿದಾವಲ್ಲ, ಆಧಾರದ ಮೇಲೆ ನೇಮಕಾತಿ ಮಾಡಿಕೊಳ್ಳುವ ಪೂರ್ವ ಜಿಲ್ಲಾ ಜಿಲ್ಲಾವಾರು ಸಿಬ್ಬಂದಿ ಕೊರತೆ ಇರುವ ಕೇಂದ್ರ ಮತ್ತು ಜಿಲ್ಲಾವಾರು ಮಾಹಿತಿ ಮತ್ತು ಯಾವ್ಯಾವ ಜಿಲ್ಲೆಗಳಲ್ಲಿ ಎಷ್ಟೆಷ್ಟು ಹುದ್ದೆಗಳಿದೆ ನೋಡಿಕೊಂಡು ಅವಶ್ಯಕತೆ ಸಂದರ್ಭ ಅವಶ್ಯಕತೆ ತಕ್ಕಂಗೆ ಒಂದು ಪಟ್ಟಿನ ರೆಡಿ ಮಾಡಿ ಸರ್ಕಾರಕ್ಕೆ ಒದಗಿಸಬೇಕು ಅಂತ ಹೇಳ್ತಾರೆ. ಇದು ಯಾರಿಂದ ಬಂದಿರುವಂಥದ್ದು ಅಂತಂದರೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿಗಳ ಮತ್ತು ಕರ್ನಾಟಕ ರಾಜ್ಯಪಾಲರ ಆಜ್ಞಾನುಸಾರ ಮತ್ತು ಅವರ ಹೆಸರಿನಲ್ಲಿ ಅಂತ ಇವರು ಬಿಡುಗಡೆ ಮಾಡಿರುವಂಥದ್ದು.